ಸ್ವತಂತ್ರ ಬಳಕೆದಾರರ ಜಾಗತಿಕ ಡಾಟಾಬೇಸ್ ಆಗಿರುವ ನಂಬಿಯೋ ತನ್ನ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ವಿಶ್ವದ ಅತ್ಯಂತ ಸುರಕ್ಷಿತ ನಗರಗಳ ಪಟ್ಟಿಯನ್ನು ಬಿಡುಗಡೆಗೊಳಿಸಿದ್ದು, ಇದೀಗ ಮಂಗಳೂರು ವಿಶ್ವದಲ್ಲೇ ನಲವತ್ತೊಂಬತ್ತನೇ ಸ್ಥಾನವನ್ನ ಹಾಗೂ ದೇಶದಲ್ಲಿ ಅಗ್ರಸ್ಥಾನವನ್ನ ಪಡ್ಕೊಂಡಿದೆ. ನಂಬಿಯೋ ಸುರಕ್ಷಿತ ನಗರಗಳ ಪಟ್ಟಿಯಲ್ಲಿ ಒಟ್ಟು ಮುನ್ನೂರ ತೊಂಬತ್ತ ಮೂರು ನಗರಗಳು ಒಳಗೊಂಡಿತ್ತು. ವಿವಿಧ ದೇಶಗಳ ನಗರಗಳ ಹೆಸರಿನ ಸಾಲಿನಲ್ಲಿ ಭಾರತದ ಇಪ್ಪತ್ಮೂರು ನಗರಗಳು ಸ್ಥಾನವನ್ನ ಪಡ್ಕೊಂಡಿವೆ. ಕಡಿಮೆ ಅಪರಾಧ ಪ್ರಮಾಣ ಮತ್ತು ಬಲವಾದ ನಾಗರಿಕ ಮೂಲಸೌಕರ್ಯಕ್ಕಾಗಿ ಮಂಗಳೂರು ಪ್ರಶಂಸೆ ಪಡ್ಕೊಂಡಿದೆ. ಜಾಗತಿಕವಾಗಿ ಎಪ್ಪತ್ನಾಲ್ಕು ಪಾಯಿಂಟ್ ಎರಡು ಸುರಕ್ಷಿತ ಸೂಚ್ಯಂಕ ಅಂಕಗಳೊಂದಿಗೆ ನಲವತ್ತ ಒಂಬತ್ತನೇ ಸ್ಥಾನದಲ್ಲಿದೆ. ವಡೋದರ, ಅಹಮದಾಬಾದ್ ಹಾಗೂ ಸೂರತ್ ಎಂಬ ಮೂರು ನಗರಗಳು ಕ್ರಮವಾಗಿ ಅರವತ್ತ ಒಂಬತ್ತು ಪಾಯಿಂಟ್ ಎರಡು, ಅರವತ್ತೆಂಟು ಪಾಯಿಂಟ್ ಎರಡು ಮತ್ತು ಅರವತ್ತಾರು ಪಾಯಿಂಟ್ ಆರು ಅಂಕಗಳೊಂದಿಗೆ ನಂತರದ ಸ್ಥಾನದಲ್ಲಿವೆ. ನೋಯ್ಡಾ, ಗಾಜಿಯಾಬಾದ್ ಹಾಗೂ ನವದೆಹಲಿ ಕೂಡ ಭಾರತದ ಅತ್ಯಂತ ಅಸುರಕ್ಷಿತ ನಗರಗಳ ಪಟ್ಟಿಯಲ್ಲಿ ಸೇರ್ಪಡೆಯಾಗಿದೆ. ವಿಶೇಷವಾಗಿ ಮಹಿಳೆಯರ ಸುರಕ್ಷತೆಯಲ್ಲಿ ಅತ್ಯಂತ ಕೊನೆಯ ಸ್ಥಾನ ಪಡ್ಕೊಂಡಿದೆ.